ಸಿದ್ಧಪರ್ವತದ ಬಗಳಾಮುಖಿಯನ್ನು ಧ್ಯಾನಿಸಿ ಯಾದಗಿರಿ ಜಿಲ್ಲೆಯ ಶಹಾಪುರ ತಾಲೂಕಿನ ಸುಕ್ಷೇತ್ರ ಸಗರ ಗ್ರಾಮದ ಅಧಿಷ್ಠಾನ ಮೂರ್ತಿಯಾಗಿರ್ತಕ್ಕಂಥ ಕರಿಬಸವೇಶ್ವರನ ಪವಿತ್ರ ಗದ್ದುಗೆಗೆ ಭಕ್ತಿಯ ನಮನಗಳನ್ನು ಸಲ್ಲಿಸಿ ಪುರಾಣದ ಕಥಾನಾಯಕನಾಗಿರ್ತಕ್ಕಂಥ ನವಲಗುಂದದ ನಾಗಲಿಂಗ ಅಜ್ಜನವರ ಪಾದಕ್ಕೆ ನಮಸ್ಕರಿಸಿ ನೂತನ ರಥೋತ್ಸವ ಮತ್ತು ಜಾತ್ರಾ ಮಹೋತ್ಸವ ಮತ್ತು ಪುರಾಣ ಮಹಾ ಮ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ದಿವ್ಯ ಸಾನ್ನಿಧ್ಯವನ್ನು ದಯಪಾಲಿಸಿ ನಮಗೆಲ್ಲರಿಗೂ ಆಶೀರ್ವಾದ ಮಾಡ್ತಕ್ಕಂಥ ಪೀಠದ ಒಡೆಯರಾಗಿರ್ತಕ್ಕಂಥ ಶಟಸ್ಥಲ ಬ್ರಹ್ಮ ಮರುಳ ಮಹಾಂತ ಶಿವಾಚಾರ್ಯರ ಪವಿತ್ರಾತ್ಮಕ್ಕೆ ವಂದಿಸಿ ನೀತಿವಂತರಿಗವನು ಗುರುವರ ಸತ್ಯಸಂಧನ ತೆರೆದೆ ತೋರ್ಪರು, ಮತಿ ವಿಕಳರಿಗವನು ಹುಚ್ಚನ ತೆರೆದೆ ತೋರುವನು, ಖಚಿತ ವಚನವು ಸತ್ಯವಾಗರಲತಿಶಯದೆ ನಾನಲಿದು ಜಗದಳು ಮತಿಯುಳ್ಳವನರೈ ಎಂದರೆತೋ ಭವಿಷ್ಯ ನುಡಿದಿರಲು. ಕವಲಿಗೆ ಅಂತಕ್ಕಂಥ ಒಂದು ಊರಿಗೆ ಬಂದು ಒಂದು ಗುಡಿಯೊಳಗ ಮೂರು ಜನ ಮಾತಾಡ್ತಿರ್ತಾರೆ. ನಾಗಲಿಂಗ, ಗರಗದ ಮಡಿವಾಳ, ಸಿದ್ಧಾರೂಢ, ಶಿಶುನಾಳ ಶರೀಫ. ಅಲ್ಲಿ ಒಬ್ಬ ರುದ್ರವ್ವ ಅಂತ ಒಬ್ಬ ಹೆಣ್ಮಗಳು, ಮುದುಕಿ, ವಯಸ್ಸಾದಕ್ಕಿ, ಕುಳ್ಳು ಬಡಿತಿದ್ಲಂತ. ಕುಳ್ಳು ಕುಳ್ಳು ಬಡ್ಕೋತ ಕುಂತಿದ್ಲಂತ. ಈಗ ಯಾರು ಕುಳ್ಳು ಬಡಿತಾರೆ? ಈಗ ಊರಾಗ ಅದಾವನ್ರಿ ನಿಮ್ಮ ಊರಾಗ ಸಾಗರದಾಗ ಕುಳ್ಳು? ಆ ಎಷ್ಟು ಚಂದ ಕಂಬಾರ ಕುಲುಮಿಟ್ರೆ ಕುಳ್ಳು ಬೇಕು. ಮನೆಗೊಂದು ಸಣ್ಣ ಹೆಣ್ಮಗಳು ಬಾಣತನ ಆದ್ರೆ ಕುಳ್ಳು ಬೇಕು. ಕೆಬ್ಬಣ ಪುಟ್ಟೆಗೆ ಕುಳ್ಳು ಕಾಸಿ ಹೊರಸಿನ ಬುಡಕಿಟ್ರೆ ಎಷ್ಟು ಚಂದ ಬಾಣೆತನ. ಮೊದಲಿನ ಕಾಲದಾಗ ಬಾಣೆತನ. ಆ ಈಗೇನು ಕಾಸ್ಕೋತಾವು ಅವು? ಇವು ಬಂದವು ಮಷಿನ್ ಕೊಯ್ ಅಂತ ಹುಡ್ಕೋತಾವು ತಲೆಗೆ ಮೈ. ಬುಟ್ಟೆಗೆ ಬೆಂಕಿ ಇಟ್ಟು ಕಾಸ್ಕೊಂಡ್ರೆ ಎಂಥ ಚಂದ ಬಾಣೆತನ. ಮನಸ್ಸು ತುಪ್ಪವ ಮಾಡಿ ಮಮತೆ ಅನ್ನವ ಮಾಡಿ, ಎಷ್ಟು ಚಂದ ಹೇಳ್ತಾರೆ. ಮನಸ್ಸು ತುಪ್ಪವ ಮಾಡಿ ಮಮತೆ ಅನ್ನವ ಮಾಡಿ ಹಸನಾದ ಹಾಲನ್ನು ಕಾಸುತ್ತ ನನ್ನವ್ವ ಬಾಯಾಗೆ ಇಟ್ಟಾರ ಸ್ವರ್ಗ ಕಾಣ ನೋಡ. ಮಮತೆ ಅನ್ನ ಮಾಡಿ ಮನಸ್ಸು ತುಪ್ಪ ಮಾಡಿ ಕಲಿಸಿ ಬಾಯಾಗ ತುತ್ತಿಟ್ರೆ ಸ್ವರ್ಗಕ್ಕೆ ಹೋದಂಗಂತ ತಾಯಿ ತುತ್ತು. ಒಬ್ಬ ಹೆಣ್ಮಗಳು ಕುಳ್ಳು ಬಡಿತಿದ್ಲಂತ. ಇವ್ರು ನಾಲ್ಕು ಮಂದಿ ಮಾತಾಡ್ಕೊ ಕುಂತಾರ, ಸುಮ್ ಕುಂದ್ರಬೇಕಿಲ್ಲ. ಒಂದೊಂದ್ಸತಿ ಸುಮ್ ಕುಂದ್ರಂಗಿಲ್ರಿ ಮನುಷ್ಯ, ಏನೇನೋ ಮಾತಾಡ್ತಾವ. ಏನು ಇವು ಹೆಂಗೆ ಹೊಂಟ ನೋಡು, ಓ ಸ ದರಿದ್ರಗಳಲ್ಲ ಅಂತ. ಯಾರಿಗೆ? ನಾಗಲಿಂಗ ಸ್ವಾಮಿಗೆ, ಶಿಶುನಾಳ ಶರೀಫ್ಗ, ಗರಗದ ಮಡಿವಾಳಗ, ಸಿದ್ಧಾರೂಢರಿಗೆ. ದರಿದ್ರಗಳು ಭೂಮಿಗೆ ಭಾರಾಗ್ಯವು ಇವು, ಶಟದ್ ಹೋಗೋಲ್ಲ ನೋಡಿ. ಹೆಂಗೆ ಕುಂತ ನೋಡು, ಕೆಲ್ಸಕ್ಕೆ ಬರ್ಲಾರ್ದೆ ಮಾತಾಡ್ಕೋತ. ಪಾಪ ತಂಪಾಡಿತಾವ ಮಾತಾಡ್ಕೋತ ಕುಂತಾರ ಅವರು.
ನಾಗಲಿಂಗ ಅಜ್ಜ ಅಂದಂತ, ಮಡಿವಾಳ ಆ ಮುದುಕಿ ಭಾಳ ಮಾತಾಡ್ಲಕತ್ತದಲ್ಲ, ಯಾಕ ಯಾಕ ಮುದುಕಿ ಭಾಳ ಮಾತಾಡ್ಲಕತ್ತದಲ್ಲ? ಸಿದ್ಧಾರೂಢರು ಅಂದ್ರಂತ, ಹೋಗಲ್ ಬಿಡು ನಾಗಲಿಂಗ, ಆಡ್ತಾವ ನಿತ್ತಿ, ನೀ ಯಾಕೆ ಕಡೆ ತಲೆ ಕೆಡಿಸೋತಿ? ಏ ಇಲ್ಲ ಇಲ್ಲ, ಆಕಿಗೆ ಬುದ್ಧಿ ಕಲ್ಸಮ್, ಆಕಿಗೆ ಸ್ವಲ್ಪ ಬುದ್ಧಿ ಕಲ್ಸಮ್. ಏ ಬಿಡೋಕು, ನೀ ಭಾಳ ಇದ್ದಿದ್ದು ಇಲ್ಲ, ಆಡ್ತದ ವಯಸ್ಸಾಗದ, ಏನು ತಿಳಿಯಾಡ್ದ ಇಲ್ಲ, ಭಾಳ ದರಿದ್ರ ಅನ್ಲಕತ್ತಾಳ, ಭೂಮಿಗೆ ಭಾರ ಅನ್ಲಕತ್ತಾಳ, ಶಟ್ರದ ಹೋಗ್ಲ ಅನ್ಲಕತ್ತಾಳ. ಇದು ಎಲ್ಲಿಗೆ ಹೊಂಟಿತ್ತು ಹುಡುಗಿ? ಇದು ನಡ್ಬರಕಿದು ಎಲೆಕ್ಷನ್ ನಿಂದ್ಲಕತ್ತೆ ಹೆಂಗ್? ಇಡಲ್ಲಿ ಕುಂದ್ರಲ್ಲಿ, ಇಲ್ಲಿ ಬಂದ್ರೆ ಓಟ್ ಹಾಕ್ತಾರೆ ಯಾರು ನನಗೆ? ಆಗ ಆ ಹೆಣ್ಮಗಳಿಗೆ ಅಂದ್ರಂತ, ನಾಗಲಿಂಗ ಅಜ್ಜರ್ ಅಂದ್ರಂತ, ಏನು ಈಕಿಗೆ ಸ್ವಲ್ಪ ಮಾಡಮ್ ಮದ್ವಿ, ಬ್ಯಾಡ ಬಿಡಪ್ಪ ಮುದುಕಿ ಅದ, ಇಲ್ಲ ಆಕಿ ನಮಗೆ ಭಾಳ ಕೆಟ್ಟ ಮಾತಾಡ್ಲಕತ್ತಾಳೋ, ಇವರೆಲ್ಲ ಸಂಬಾಯ್ತ್ರಿ, ಗರಗದ ಮಡಿಯೊಳ ಸಂಬಾಯ್ತೆ, ಶಿಶುನಾಳಿ ಶರೀಫ್ ಸಾಹೇಬ್ ಸಂಬಾತ್, ಸಿದ್ಧಾರೂಢ ಸಂಬಾಯ್ತ್, ಇಲ್ಲ ಆಕಿ ಸ್ವಲ್ಪ ಮಾಡಮ್, ಏನೋ ಮಾಡಪ್ಪ ಮರ ಏನು ಸುಮ್ ಕುಂತ್ರಂತ ಮೂರು ಮಂದಿ ಏನೂ ಮಾಡಲಿಲ್ಲ. ಆಕಿ ಕುಳ್ಳು ತೊಗೊಂಡು ಮನೆಗೆ ಹೋದ್ಲಂತ. ಮುಂಜಾನೆ ನೋಡು ಆಕಿನ ಆಟ ಅಂದ್ರಂತ ನಾಗಲಿಂಗ ಅಜ್ಜ ಅಂದ್ರಂತ, ಮುಂಜಾನೆ ನೋಡ ಮುದುಕಿದ ರುದ್ರವನ ರುದ್ರವನ ಆಟ ಏನು, ರಾತ್ರಿ ಮಕ್ಕೊಂತ ಊಟ ಮಾಡಿ, ಇವ್ ದರಿದ್ರ ಅಂದಿದ್ಲಲ್ಲ ಇವ್ರಿಗೆ, ಸೆಟದ ಹೋಗಂದಿದ್ಲಲ್ಲ, ರಾತ್ರಿ ಮಕ್ಕೊಂಡು ಮುಂಜಾನೆ ಗಂಟೆಗೆ ಆಕೇನು ಸಾಯ್ಲಿಲ್ರಿ, ಗರ್ಭಿಣಿ ಆಗಿದ್ಲಂತ. ತೊಂಬತ್ತು ವರ್ಷ ತೊಂಬತ್ತು ವರ್ಷದವ್ರು ಗರ್ಭಿಣಿ ಆದ್ರೆ ಗತಿ ಏನಂಗ? ಆ ಮುಂಜಾನೆ ಮಕ್ಕೊಂಡು ಎದ್ದದ ಹೊಟ್ಟೆ ಹಿಂಗೆ ಬಂದಿತ್ತು, ಹಿಂಗೆ ಹಿಂಗೆ ನೋಡ್ತಂತ, ಹಿಂಗ್ಯಾಕೆ ಆಗ್ಯದ ಹೊಟ್ಟೆ ಇಷ್ಟೊಂದು ನೋಡಂತ, ಹಿಂಗೆ ಮುಟ್ಟಿ ನೋಡಿದಂತ ಒಯ್ ಅಂತಂದು ಒಳ ಒಂದು ತೊಂಬತ್ತು ವರ್ಷ ಆಗ್ಯಾವ ಹೊಟ್ಟೆ ಉಬ್ಬ್ಯದ, ಹೊರಗೆ ಬರ್ಬೇಕಂದ್ರೆ ನಾಚಿಕೆ. ರಾತ್ರಿ ಮಕ್ಕೊಂಡಾಗ ಚಂದ ಊಟ ಮಾಡಿ ಮಕ್ಕೊಂಡು ಮುಂಜಾನೆ ಹೊಟ್ಟೆ ಬರ್ತಾವ, ಹೊರಗೆ ಬರ್ಬೇಕಂದ್ರೆ ಮಂದಿ ನೋಡಿದ್ರೆ ನಾಚಿಗೆ. ಇವ್ರು ನಾಲ್ಕು ಮಂದಿ ಮನೆ ಹೊರಗೆ ಕುಂತಾರ. ಈಗ ನೋಡ ಮುದುಕಿದ ಆಟ ಹೆಂಗಂದ ನಾಗಲಿಂಗ, ಹತ್ತಾಯ್ತು, ಹನ್ನೊಂದಾಯ್ತು, ಹನ್ನೆರಡಾಯ್ತು, ಒಂದಾಯ್ತು, ನಾಲ್ಕಾಯ್ತು, ಮುದುಕಿ ಪತ್ತೆ ಒಳಗೆ ಕೂತ. ನಿಮ್ಮೂರಾಗ ಯಾರಿಗೆ ನಂಗೆ ಹಂಗಾದ್ರೆ ಹಂಗಂಗ ಆ ಇಪ್ಪತ್ತು ವರ್ಷ ಮೂವತ್ತು ವರ್ಷದವ್ರು ಹೊಟ್ಲೆ ಆದ್ರೆ ಎಷ್ಟು ಖುಷಿ, ಎಲ್ಲರೂ ಕುಬ್ಸ ಮಾಡ್ತೀರಿ, ಪುಂಡಿ ಪಲ್ಯ ಶೇಂಗಾ ಚಟ್ನಿ. ತೊಂಬತ್ತು ವರ್ಷದ ಮುದುಕಿ ನಿಮ್ಮೂರಾಗ ಯಾರನ್ನಾದ್ರೂ ಒಯ್ದು ಕೊಡ್ತೀರ ಪುಂಡಿ ಪಲ್ಯ? ಮೆತ್ತಗೆ ನೆತ್ತಿ ನಿನಗೆ ಅದಕ್ಕೆ ಬೇಕಾಗಿತ್ತ ಮುದುಕಿ ಈ ವಯಸ್ಸಿನಾಗ? ಆಗ ಹೊರಗೆ ಬರ್ಲಕ್ತಾ ಇರಲಿಲ್ಲ. ಊರನ ಮಂದಿ ಅಂದ್ರು ರುದ್ರವ ಹೊರಗೆ ಬರೋವಳು, ಒಳಗೆ ಸತ್ತದ ಏನು? ಬಾಗಿಲು ಜಡದ್ಲಕ್ಕೆ ಯಾರನ್ನ ಬರ್ತಾರನಂತ ಟಾಟ್ ಟಾಟ್ ಊರನ ಮಂದಿಯಲ್ಲಿ ಬಾಗಿ ಪಾಪ ಒಳಗೆ ಏನಾಗ್ಯದ ಏನಿಲ್ಲ, ಹೊರಗೆ ಬರೋಲ್ದು. ಬಾಗಿಲು ಬಡದ್ರಂತ, ಏ ಬಾಗಿಲು ತೆಗೆ ರುದ್ರವ, ಯಾರು ಬರಬೇಡ್ರಿ ಒಳಗೆ, ಏನಾಗ್ಯದ? ಏನು ಹೇಳ್ಬೇಕ್ರಿ? ಏನಾಗ್ಯದ ಅಂದ್ರೆ ಏನು ಹೇಳ್ಬೇಕು? ಏನಾಗಿಲ್ಲ, ಆರಾಮೇನು ಹೋರಿ ಅಂತ. ಮತ್ತು ಹೊರಗೆ ಬಾ, ಬರ್ಬೇಕಂತೀರಿ, ಅದು ಬಂದದು. ಹೊರಗೆ ಬಂದ್ರೆ ಹೊಟ್ಟೆ ಕಾಣ್ತದ. ಹೆಂಗದ ಮಹಾತ್ಮರ ಸಂಕಟ ಹುಡುಗಾಟಿಗೆ ಮಾಡಬಾರ್ದು ಅನ್ನೋದು ಇದಕ್ಕೆ. ಮರುಳ ಮಹಾಂತ ಶಿವಾಚಾರ್ಯರ ಮೇಲೆ ನನಗೆ ನಂಬಿಕೆ ಇತ್ತು, ನಮಸ್ಕಾರ ಮಾಡ್ರಿ. ನಂಬಿಕೆ ಇತ್ತರು ಅವ್ರ ಪಾದ ಹಿಡೀರಿ. ವಿರೂಪಾಕ್ಷ ಸ್ವಾಮಿಗಳ ಮೇಲೆ ನಂಬಿಕೆ ಇತ್ತರು ನಂಬ್ರಿ. ಶರಣಮ್ಮ ತಾಯಿ ಮೇಲೆ ನಂಬಿಕೆ ಇತ್ತು ನಂಬ್ರಿ. ಇಲ್ಲಂದ್ರೆ ಸುಮ್ಮನಿರ್ರಿ, ಅವ್ರಿಗೇನು ಅನ್ಬೇಡ್ರಿ, ಮಹಾಪಾಪ. ಅವ್ರು ಏನು ಅನ್ನಂಗಿಲ್ರಿ. ಸುಮ್ಮನಾದ್ರೂ ಒಂದು ಶಾಪ ತಿಳ್ಕೊರಿ. ನಿಮ್ಗೆ ಏನನ್ನ ಅವ್ರಿಗೆ ನೀವು ನಿಂದನೆ ಮಾಡಿದ ಸುಮ್ಮನಾದ್ರಂದ್ರೆ ಶಾಪ ಅದು. ಏ ಹಿಂಗೆ ಅಲ್ಲಿ ಅಂದ್ರೆ ಶಾಪ ಅಲ್ಲದು, ಒಳಗ ಮನಸ್ಸು ನೊಂದ್ಕೊಂಡ್ರು ಶಾಪ. ಸಿದ್ಧಾರೂಢರಿಗೆ ಗರಗದ ಮಡಿವಾಳಪ್ಪ ನಾಗಲಿಂಗನಿಗೆ ದರಿದ್ರರು ಶಟದೋಗ್ರಿ ಅಂತಂದು ಅಕ್ಕಿನ ಹಣೆ ಬಾರ. ಅವಾಗ ಓಸು ಮಂದಿ ಬಾಗಿಲು ಮುರಿದು ಒಳಗೆ ಬಂದ್ರಂತ, ರಗ್ಗು ಹೊತ್ಕೊಂಡು ಸುಮ್ಮನೆ ಹಿಂಗೆ ಕುಂತಾಳೆ. ಏನಾಗ್ಯದ? ಏನಿಲ್ಲ, ಎಲ್ಲ ಆರಾಮಿ. ಓಸು ಮಂದಿ ಕುಡುಕಿ ಏನಾಗ್ಯ ಅಂತ ತಿಳ್ಕೊಂಡು ತೆಗೆದು ನೋಡ್ರ ಹೊಟ್ಟೆ ಮುದ್ದು ಬಂದು, ಯಪ್ಪ ಮುದುಕಿ ಏನು ಮಾಡ್ಕೊಂಡೆ? ನಾ ಏನು ಮಾಡ್ಕೊಂಡಿಲ್ಲ. ಮತ್ತೆ ಏನಾಗ್ಯದ ಹೊಟ್ಟಿಗೆ? ಒಮ್ಮದೊಮ್ಮಿಗೆ ಹೊಟ್ಟಿ ರಾತ್ರಿ ಭಾಳ ಉಂಡಿನ ಸುಳ್ಳು ಹೇಳ್ಬೇಕಲ್ಲ. ಮತ್ತೆ ಇದು ಏನೋ ಆದಂಗೆ ಕಾಣ್ತಂದು ಮುಗಿದು ಡಾಕ್ಟರ್ ಡಾಕ್ಟರ್ ಅಂತ ಈಗ ನಂಗೆ ಡಾಕ್ಟರ್ ಅಲ್ಲ ವೈದ್ಯರು ಅಂತ ಇರ್ತಾರೆ. ಅಲ್ಲಿ ಕರ್ಕೊಂಡೋಗಿ ಈಕೆ ಏನಾಗ್ಯದ ನೋಡ್ರಿ, ಒಮ್ಮದೊಮ್ಮಿಗೆ ಹೊಟ್ಟೆ ಉಬ್ಬಿದಂತ ನೋಡಿ ಡಾಕ್ಟರ್ ಪರೀಕ್ಷೆ ಮಾಡಿದ್ರೆ ಈಕಿನ ಹೊಟ್ಯಾಗ ಬರೀ ಕುಳ್ಳವ ಅಂದ್ರಂತ. ಹೊಟ್ಯಾಗ ಕುಳ್ಳವ ಕೂಸಿಲ್ಲ, ಯಾಕಂದ್ರೆ ಕುಳ್ಳು ಮಾಡಕ್ಕೆ ಆಕಿ ಹೆಂಗೆ ತೆಗಿಬೇಕು ಕುಳ್ಳು? ಈಗಿನ ಏನು ಆಪರೇಷನ್ ಇತ್ತ, ಏನು ಮಾಡಮ್ಮು ಹೇಳಿದ್ರಂತ. ಆಕಿನ ಹೊಟ್ಯಾಗ ಬರೀ ಕುಳ್ಳವ. ಏಸವ? ನೂರ ಒಂದು ಕುಳ್ಳವು. ಅದ್ರಾಗ ನಾಲ್ಕು ಕುಳ್ಳು ದೊಡ್ಡವು, ನಾಗಲಿಂಗ, ಸಿದ್ಧಾರೂಢ, ಗರಗದ ಮಡಿವಾಳ, ಶಿಶುನಾಳ ಶರೀಫ. ಅಜ್ಜಿ, ನೀ ಮಾಡಿದ ತಪ್ಪನ್ನು ಯಾರಿಗೇನ ನಿನ್ನೆ ಮೊನ್ನೆ ಏನನ್ನ ಅಂದಿದೇನು? ನಾವು ಯಾರು ಏನು ಅನ್ನಂಗಿಲ್ಲಪ್ಪ, ನಿಮ್ಗೆ ಗೊತ್ತೇ ಅದಲ್ಲ. ಹಿಂಗೆ ಭಾಳ ಮಂದಿ ಮಾತಾಡ್ತಾರೆ. ನಾ ಎಂಥವಂತ ಗೊತ್ತಿಲ್ಲ ನಿಮ್ಗೆ? ಎಲ್ಲರಿಗೂ ಗೊತ್ತಿರ್ತದೆ. ಯಾರು ನಾ ಹೆಂಗೇನಂತ ನಿಮ್ಗೆ ಗೊತ್ತಿಲ್ಲ. ಎಂಟು ಸತ್ ಬರ್ಲಕತ್ತೀನಿ. ಅಜ್ಜವ್ರು ಹೆಂಗಾರ ಅಂತ ಗೊತ್ತಿಲ್ಲ, ಇಲ್ಲೇ ಇರ್ತಾರೆ.
ಅಜ್ಜೋರು ಹೆಂಗಾರ ಅಂತ ನಿಮಗೆಲ್ಲರಿಗೆ ಗೊತ್ತದ, ನೀವು ಹೆಂಗಿರಂತ ಅವ್ರಿಗೂ ಗೊತ್ತು. ಎಲ್ಲನೂ ಎಲ್ಲರಿಗೆ ಗೊತ್ತಿರ್ತದ. ನೀ ಯಾರಿಗೆ ಇಲ್ಲ ಅಂತ ಕರೆ ಹೇಳು, ಸುಳ್ಳಾಡ್ಬೇಡ ನೋಡು, ಇದು ಹಿಂಗೆ ಆಯ್ತಪ್ಪ ಅಂದ್ರೆ ಓಸು ಕುಳ್ಳುಗಳು ದೊಡ್ಡ ಆತ ಒಳಗೆ ಬಾಯಾಗಲಿಂದ ಬರ್ಲಕ್ಕೆ ಶುರು ಮಾಡ್ತಾವ. ಇಲ್ಲ ನಿನ್ನೆ ಒಂದು ನಾಲ್ಕು ಮಂದಿ ಮಹಾತ್ಮರಿಗೆ ನಾ ಹಿಂಗೆ ಅಂದೆ, ಏನಂದಿ? ಸೆಟದೋಗ್ರಿ ಅಂದೆ. ಆ ಮಹಾತ್ಮರಿಗೆ ಸೆಟದೋಗಂದ ಸಲಿಂದ ನಿನ್ನ ಹೊಟ್ಟೆ ಸೆಟದ. ಹೋಗಿ ಆ ಓಸು ಮಂದಿ ಊರನ್ನ ಯಾರಿಗಂದ್ರೆ ಇವು ನಾಲ್ಕು ಮಂದಿ ಸಿದ್ಧರು ಹುಡ್ಕ್ಯಾಡ್ಕೊಂತ ಹುಡುಗಿ ಊರು ಹೊರಗೆ ಕುಂತಿದ್ರಂತ ಓಸು ಮಂದಿ ಮಾತಾಡ್ಕೋತು. ಆ ಮುದುಕಿನ ಓಸು ಮಂದಿ ನಾಲ್ಕು ಮಂದಿ ಕೈ ಹಿಡ್ಕೊಂಡು ಬಂದಪ್ಪ, ಯಪ್ಪ ಮಹಾತ್ಮರೇ, ನಾ ಮಾಡಿದ್ದು ಭಾಳ ದೊಡ್ಡ ತಪ್ಪು, ಇನ್ನು ಮೇಲೆ ಯಾರಿಗೂ ನಿಂದನೆ ಮಾಡಂಗಿಲ್ಲ. ಗುರು ಇರಲಿ, ಶರಣರಿರಲಿ, ಸಂತರಿರಲಿ, ತಾಯಿ ಇರಲಿ, ತಂದೆ ಇರಲಿ, ಬಂಧು ಇರಲಿ, ಬಳಗ ಇರಲಿ, ನಾ ಇನ್ನು ಮೇಲೆ ಯಾರಿಗೂ ಏನನ್ನಂಗಿಲ್ಲ, ಅಂದದ್ದು ತಪ್ಪಾಯ್ತು. ನಾನು ಇಲ್ಲಿಯವರೆಗೆ ಏನು ಇಡೀ ಜೀವನ ತೊಂಬತ್ತು ವರ್ಷ ಕುಳ್ಳು ಮಾಡಿ ಮಾರಿ ಕುಳ್ಳು ಮಾಡಿ ಮಾರಿ ಬಂದಂಥ ಎಲ್ಲ ಬಂಗಾರ ಬೆಳ್ಳಿ ನಿನ್ನ ಪಾದಕ್ಕೆ ಕೊಡ್ತೀನಿ ಅಪ್ಪ, ಹೊಟ್ಟೆಯನ್ನು ಕುಳ್ಳು ಹೊರಗೆ ತೆಗಿ. ನಾಗಲಿಂಗದಂತ ಇರ್ತವ ಅವೇನು ಮಾಡ್ತಾವ ಅನ್ನಂತ ಇರ್ತಾವ, ಹೊಟ್ಟೆ ಹೊಟ್ಟೆಗಿರೋದೊಂದೇ ಹೊರಗಿರೋದೊಂದೇ. ಸಿದ್ಧಾರೂಢರು ಹೇಳಿದ್ರಂತ, ನಾಗಲಿಂಗ ಸಾಕಪ್ಪ, ನಿನ್ನ ನಿನ್ನ ಲೀಲೆ ಸಾಕು, ಸೆಟದ್ ಹೋಗ್ಬೇಕ ನಾವು, ಸೆಟದ್ ಹೋಗ್ಬೇಕ ಮುದುಕಿ? ಇಲ್ಲಯಪ್ಪ, ನೀವು ಸೆಟದ್ ಹೋಗಬಾರ್ದು. ಶರಣರು ಸಂತರು ಸೆಟದ್ ಹೋದ್ರ ಜಗತ್ತು ತಾಳಂಗಿಲ್ಲ. ಸೆಟದ್ ಹೋಗಂಗಿಲ್ಲ ಅವರು. ಸೆಟದೂ ಹೋಗಬಾರ್ದು, ಸೆಟಗೊಂಡು ಹೋಗಬಾರ್ದು. ಅದಕ್ಕೆ ಎಡದ ಪಾದದಲ್ಲಿ ಒದ್ದರೆ ಬಲದ ಪಾದವ ಹಿಡಿವೆ, ಬಲದ ಪಾದದಲ್ಲಿ ಒದ್ದರೆ ಎದ ಎಡದ ಪಾದವ ಹಿಡಿವೆ, ತಪ್ಪು ನನ್ನದು ಕ್ಷಮೆ ನಿನ್ನದು, ಕ್ಷಮಿಸು ಕೂಡಲ ಸಂಗಮ ದೇವ. ತಪ್ಪು ಮಾಡೋದು ಭಕ್ತರ ಧರ್ಮ, ಕ್ಷಮ ಮಾಡೋದು ಗುರುವಿನ ಧರ್ಮ ಅಂತ ಹೇಳಿದಾಗ ಆಗ ನಾಗಲಿಂಗ ಇಲ್ಲಿ ಬಾ ಮುದ್ಕೊಂಡು ಆಕಿನ ಕರ್ಕೊಂಬಂದು ಎಲ್ಲೇ ನೋಡಮ್ಮ ಹೊಟ್ಟೆ ಅಂದ್ರಂತ. ಬಂದು ನಿಂತ್ಲಂತ, ಏನೂ ಮಾಡಲಿಲ್ಲಂತ. ಆ ಹೊಟ್ಟೆ ಮೇಲೆ ಹಿಂಗೆ ಕೈ ಬಡದ್ರಂತ ಹೊಟ್ಟೆಯನ್ನು ಕುಳ್ಳೆಲ್ಲ ಕರಗಿದು ಅಂತ. ಇನ್ನೊಂದು ಸಲ ಜೀವನದಲ್ಲಿ ಯಾರಿಗೂ ಕೂಡ ಇಂಥ ತಪ್ಪು ಕೆಲಸ ಮಾಡಬಾರ್ದಂಥ ಬುದ್ಧಿಯನ್ನು ಕಲಿಸಿ. ಅಂದರೆ ಈ ಪವಾಡ ಯಾಕೆ ಮಾಡಿದ್ರಂದ್ರೆ ಜಗತ್ತಿನೊಳಗೆ ಯಾರಿಗೆ ನಿಂದನೆ ಮಾಡಬೇಡ, ಯಾರಿಗೆ ಕೆಟ್ಟದ್ದನ್ನು ಆಡಬೇಡ ಅಂತಕ್ಕಂಥ ಒಂದು ಅದ್ಭುತವಾಗಿರ್ತಕ್ಕಂಥ ಸಂದೇಶವನ್ನು ಕೊಟ್ಟು, ನಾಗಲಿಂಗಜ್ಜ ನೀವು ಹೋಗ್ರಿ ಸ್ವಲ್ಪ ನಾ ಬರ್ತೀನಿ ಅಂದ್ರು. ಎಲ್ಲಿಗೆ ಬಂದರು? ಇಬ್ರಾಹಿಂಪುರಕ್ಕೆ ಬರ್ತಾರೆ.